Hey friends, welcome back to Bhuvis Prapancha. Friends, ನನ್ನ ಈ vlog ಬಂದು ನನ್ನ ಪ್ರೀವಿಯಸ್ vlogನ ಕಂಟಿನ್ಯೂಯೇಷನ್ vlog.
ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಹಾರ್ಸ್ ರೈಡಿಂಗ್ ಮಾಡ್ತಿದ್ದೇನೆ ಹಾರ್ಸ್ ಕಾರ್ಟಲ್ಲಿ.
ಕಮೆಂಟ್ ಮಾಡ್ಕೊಂಡು ಬರೀ ಏರುಂಟು.
ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ವಾವ್. ಕುದುರೆ ಗಾಡಿ ಟ್ರಾಫಿಕ್ ಅಲ್ಲಿ ಇದೆ ಈಗ, ಸಿಗ್ನಲ್. ನಮ್ಮ ಹೀರೋ ಕೂಡ ಮುಂದೆ ಬಂದ್ರು, ನಾನಾಗ ವಿಡಿಯೋ ತಗೋದಕ್ಕೆ ಆಗ್ಲಿಲ್ಲ. ಆ, ತುಂಬಾನೇ ಚೆನ್ನಾಗಿತ್ತು ರೈಡ್. ಅತ್ತೆ ಬಂಗಾರ ಪೋಗಾಂಡರೀಗ ರಾಣಿ ಅಂತ ಇವರ ಹೆಸರು. ಶಾರಿ ರಾಣಿ, ನಿಮ್ ಜೊತೆ ರೈಡ್ ಮಾಡಿದ್ದಕ್ಕೆ ಶಾಖಾಂಡರೀಗ. ಈಗ ನಾವು ಬಂದಿದ್ದೀವಿ ಕ್ಯಾರವನ್ ಮನುಗೆ. ಈ ಹಿಂದೆ ಕೂಡ ನಾವು ಬಂದಿದ್ದೀವಿ. ಇದು ಬುಫೆಟ್. ಈ ಹಿಂದೆ ಕೂಡ ಬಂದಿದ್ದೀವಿ. ನಾ ಇದರ vlog ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತು ಮತ್ತೆ ಬಂದಿದ್ದೀವಿ. ಆಗ ಬಂದವರು ಮತ್ತೆ ಈಗಲೇ ಬರ್ತಾ ಇದ್ದೀವಿ. ಆ, ಸೋನು ಬಂದಿದ್ಲಲ್ಲ ನನ್ನ ತಂಗಿ, ಆ ಟೈಮಲ್ಲಿ ನಾವು ಲಾಸ್ಟ್ ಟೈಮ್ ಬಂದಿದ್ವಿ.
ಅಲ್ಪ ಸಿಟ್ಟು ಮಲ್ಪಡ ಎಂಕುಲು ಅಮ್ಮ ಮಲ್ತು ಬರ್ಪ. ಓಕೆ.
ಓಕೆ.
ಓಕೆನಾ?
ಓಕೆ.
ಇಲ್ಲಿ ಇನ್ನೊಂದು ಇಷ್ಟ ಆಗೋದೇನಂದ್ರೆ ಈ ವಾಲ್ಸ್ ಇಲ್ಲಿ ಒಳ್ಳೆ ಒಳ್ಳೆ ಆ, ಏನು ವರ್ಡ್ಸ್ ಎಲ್ಲ ಬರೆದಿದ್ದಾರೆ. ತುಂಬಾನೇ ಚೆನ್ನಾಗಿರುತ್ತೆ ಓದೋದಕ್ಕೆ. ಮಿಕ್ಕವರೆಲ್ಲ ಲಿಫ್ಟಲ್ಲಿ ಹೋದರು. ಲಿಫ್ಟಲ್ಲಿ ಜಾಗ ಕಡಿಮೆ ಇತ್ತು, ಸೊ ನಾನು ಸ್ಟೆಪ್ಪಲ್ಲಿ ಹೋಗ್ತಿದ್ದೇನೆ. ನಾನು ತುಂಬ ಜಾಸ್ತಿ ವೆಯ್ಟ್ ಇದ್ದೇನಲ್ಲ, ಲಿಫ್ಟ್ ಕೇಳಲಿಲ್ಲ ನಾನು ಅದಕ್ಕೆ. ನೋಡಿ ಬಂದರು.
ಈ ರೆಸ್ಟೋರೆಂಟ್ಗೆ ಬರೋದಂತ ಆದರೆ ಮೊದಲಿಗೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಂಡೇ ಬರಬೇಕು. ಇಲ್ಲಾಂದರೆ ಇಲ್ಲಿ ಆಲ್ರೆಡಿ ಸೀಟ್ಸ್ ಎಲ್ಲ ರಿಸರ್ವ್ ಆಗಿರುತ್ತೆ, ಸಿಗಲ್ಲ. ನಾವಿವತ್ತು ಎಂಟು ಗಂಟೆ ಹೊತ್ತಿಗೆ ಬಂದಿದ್ದೀವಿ. ಆಗಲೇ ನೋಡಿ ಎಷ್ಟು ಜನ ತುಂಬಿದ್ದಾರೆ ಅಂತ. ಇನ್ನೂ ಡಿನ್ನರ್ ಟೈಮ್ ಆಗಿಲ್ಲ, ಜನರು ಇನ್ನೂ ಬರೋದಕ್ಕೆ ಬಾಕಿ ಇದೆ.
ಬಾರಿ ಚಂದದಲ್ಲಿ ಹೇಳ್ತಾರೆ ಆ ಅಂತ. ಪಪ್ಪ ಬಂದ್ರು.
ಮೊದಲಿಗೆ ಪಾನಿಪುರಿಯಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇಲ್ಲಿ unlimitedfood ಇದೆ, ಎಷ್ಟು ಬೇಕೋ ಅಷ್ಟು ನೀವು ರಿಪೀಟ್ ಮಾಡ್ತಾ ತಿನ್ಬೋದು. ಹಾಗೆ ವೆಜ್ ನಾನ್ ವೆಜ್ ಎರಡು ಆಪ್ಷನ್ಸ್ ಇದೆ. ನಾವು ನಾನ್ ವೆಜ್ಗೆ ಬಂದಿದ್ದೀವಿ. ಈ ರೆಸ್ಟೋರೆಂಟಲ್ಲಿ ಮಿಕ್ಕ ರೆಸ್ಟೋರೆಂಟ್ಸ್ ಹಾಗೆ ನಾವು ಐಟಮ್ಗೆ ಪೇ ಮಾಡೋದಕ್ಕಿಲ್ಲ, ಯಾವ ಐಟಮ್ ತಗೋತೀವಿ ಅದಕ್ಕೆ ಪೇ ಮಾಡೋದಕ್ಕಿಲ್ಲ. ಅದರ ಬದಲಿಗೆ ನಾವು ಎಷ್ಟು ಜನರಿದ್ದಾರೆ ಅದರ ಲೆಕ್ಕದಲ್ಲಿ ಪೇ ಮಾಡಬೇಕು. ಒಬ್ಬರಿಗೆ ಒಂದು ಸಾವಿರ ರೂಪಾಯಿನ ಲೆಕ್ಕದಲ್ಲಿ ಇರುತ್ತೆ.
ಸ್ಟಾರ್ಟರ್ಸ್ ಅಲ್ಲಿ ಚಿಕನ್ ಲಾಲಿಪಾಪ್ ಇಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಚಿಕನ್ ತಂಗಡಿ ಬರುತ್ತೆ, ಅದು ತಂದೂರಿ ಐಟಮ್ ಅಲ್ಲಿ ಬರುತ್ತೆ. ಹಾಗೆ ನಮ್ಗೆ ಇಲ್ಲಿ ಬಾರ್ಬಿಕ್ಯೂ ಅನ್ನ ಸೆಟ್ ಮಾಡಿ ಕೊಡ್ತಾರೆ. ಅದರಲ್ಲಿ ತುಂಬಾ ಎಲ್ಲ ಐಟಮ್ಸ್ ಬರುತ್ತೆ, ಚಿಕನ್, ಫಿಶ್, ಪ್ರೌನ್ಸ್ ಎಲ್ಲಾನು ಬರುತ್ತೆ. ಇದು ಪ್ರೌನ್ಸ್ ಟಿಕ್ಕಾ, ಹಾಗೆ ಇಲ್ಲಿ ವೈಟ್ ಅಲ್ಲಿ ಇದೆಲ್ಲ ಇದು ಫಿಶ್ ಟಿಕ್ಕಾ, ಇದು ಹಾಗೆ ಚಿಕನ್ ಟಿಕ್ಕಾ. ತುಂಬಾನೇ ಚೆನ್ನಾಗಿತ್ತು ಎಲ್ಲಾನು. ಹಾಗೆ ಇಲ್ಲಿ ಪ್ಲೇಟ್ ಅಲ್ಲಿ ಚಿಕನ್ ಪಿಜ್ಜಾ ಹಾಗೆ ಚಿಕನ್ ತಂಗಡಿನ ತಂದಿದ್ದಾರೆ. ಈ ರೆಸ್ಟೋರೆಂಟ್ ಅಲ್ಲಿ ನಂಗೆ ತುಂಬಾ ಇಷ್ಟ ಆಗೋದ್ ವಿಷಯ ಏನು ಅಂತ ಅಂದ್ರೆ, ಒಂದು ಇವರ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ನಂಬರ್ ಒನ್ ಅದೇ. ಹಾಗೆ ಸೆಕೆಂಡ್ ಅಂದ್ರೆ ಇವರ ಸರ್ವಿಸ್ ತುಂಬಾನೇ ಚೆನ್ನಾಗಿ ಇರುತ್ತೆ. ಅವರು ಯಾವ ಟೇಬಲ್ ಅನ್ನ ಕೂಡ ಫ್ರೀಯಾಗಿ ಬಿಡಲ್ಲ, ಅಷ್ಟು ಸ್ಟಾಫ್ಸ್ ಕೂಡ ಇದ್ದಾರೆ. ಹಾಗೆ ಅದನ್ನ ರಿಫಿಲ್ ಮಾಡ್ತಾನೆ ಇರ್ತಾರೆ, ಅಂದ್ರೆ ಅದರ ಹಿಂದೆನೇ ಇರ್ತಾರೆ ಒಬ್ರು ಜನ. ಇಲ್ಲಿ ಆ ಸ್ಟಾರ್ಟರ್ಸ್ ಇಂದ ಹಿಡಿದು ಡೆಸರ್ಟ್ ವರೆಗೂ ನಂಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ಚೈನೀಸ್ ತುಂಬಾನೇ ಚೆನ್ನಾಗಿ ಸಿಗುತ್ತೆ, ಸ್ಪೆಷಲಿ ಮೊಮೋಸ್. ಹಾಗೆ ಇದು ಮಟನ್ ಕಬಾಬ್, ಇದು ಕೂಡ ಚೆನ್ನಾಗಿ ಇತ್ತು. ಹಾಗೆ ಇಲ್ಲಿ ಮೇನ್ ಕೋರ್ಸ್ ಅಲ್ಲಿ ಅಮೃತ್ಸರಿ ಮಚ್ಚಿ ಕರಿ ಹಾಗೆ ಚಿಕನ್ ಟಿಕ್ಕಾ ಮಸಾಲ ಇದೆ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಇದೆ ಸಿಂಧಿ ಮಟನ್, ನೋಡುವಾಗ್ಲೇ ಯಮ್ಮಿ ಅಂತ ಅನ್ಸ್ತಾ ಇದೆ ಕಲರ್ಫುಲ್ ಆಗಿ. ಹಾಗೆ ಇಲ್ಲಿ ಇದೆ ಚಿಕನ್ ಬಿರಿಯಾನಿ. ಇವರ ಬಿರಿಯಾನೀಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ, ಫ್ಲೇವರ್ಫುಲ್ ಆಗಿ. ಹಾಗೆ ಇಲ್ಲಿ ಚಿಕನ್ ಸಲಾಡ್ ಇದೆ ಇಲ್ಲಿ, ಹಾಗೆ ವೇಫರ್ಸ್ ಇದೆ, ಸ್ವಲ್ಪ ಪಾಪಡಿ, ಸ್ವಲ್ಪ ಅದು ಇದೆಲ್ಲ ಇದೆ. ಆಮೇಲೆ ಬರುತ್ತೆ ಸ್ಟೀಮ್ಡ್ ರೈಸ್. ಹಾಗೆ ವೆಜಿಟೇರಿಯನ್ಸ್ಗಾಗಿ ಇಲ್ಲಿದೆ ಪೇಶಾವರಿ ಪುಲಾವ್, ಹಾಗೆ ಇಂಡಿಯನ್ ಬ್ರೆಡ್ಸ್ ಇದೆ. ಇದು ವೆಜ್ ಅಂಡ್ ನಾನ್ ವೆಜ್ ಇಬ್ಬರಿಗೂ ಕೂಡ. ಹಾಗೆ ವೆಜಿಟೇರಿಯನ್ಸ್ ಕೌಂಟರ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ದಾಲ್ ಫ್ರೈ ಇದೆ, ಹಾಗೆ ದಾಲ್ ಮಖ್ನಿ ಇದೆ. ವೆಜಿಟೇರಿಯನ್ಸ್ ನ ಫೇವ್ರೇಟ್ ಇರುತ್ತೆ ಈ ಎರಡು ಐಟಮ್ಸ್ ಕೂಡ. ಹಾಗೆ ಮುಂದೆ ಬರುತ್ತೆ ಆಲೂ ಟೊಮ್ಯಾಟೊ ರಸೆದಾರ್ ಹಾಗೂ ಸಿಂಧಿ ಕಡಿ. ನೋಡುವಾಗ್ಲೇ ಯಮ್ಮಿ ಅಂತ ಅನ್ಸ್ತಾ ಇದೆ ಅಲ್ವಾ? ಹಾಗೆ ಮುಂದೆ ಬರುತ್ತೆ ವೆಜಿಟೇರಿಯನ್ಸ್ ನ favourite among favourites paneer butter masala ಹಾಗೆ ಸರ್ಸೋಕಾ ಸಾಗ್. ವಿಂಟರ್ಸ್ ಅಲ್ಲಿ ಮಾಡ್ತಾರೆ ಹೆಚ್ಚಾಗಿ ರೆಸಿಪಿನ ಎಲ್ರು. ಇನ್ನೂ ಮುಗ್ದಿಲ್ಲ, ಈಗ ಬರುತ್ತೆ ಸೋಯಾ ಚಾಪ್ ಮಸಾಲ ಹಾಗೆ ಮೇಥಿ ಮಲೈ ಮಟರ್. ವಾ! ಈಗ ಬರ್ತಾ ಇದ್ದಾರೆ ನಮ್ಮ ಇಟಾಲಿಯನ್ ಐಟಮ್ಸ್, ಗಾರ್ಲಿಕ್ ಬ್ರೆಡ್ ಮತ್ತೆ ಲಸಗ್ನ ಅಂದ್ರೆ ಪಾಸ್ತಾ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಬರ್ತಾ ಇದ್ದಾರೆ ವೆಜ್ ಥಾಯ್ ರೈಸ್ ಹಾಗೆ ವೆಜ್ ಹಕ್ಕ ನೂಡಲ್ಸ್. ಹಕ್ಕ ನೂಡಲ್ಸ್ ತುಂಬಾನೇ ಚೆನ್ನಾಗಿತ್ತು, ನಾನು ಟೇಸ್ಟ್ ಮಾಡಿದ್ದೆ ಸ್ವಲ್ಪ. ಹಾಗೆ ವೆಜಿಟೇರಿಯನ್ಸ್ಗಾಗಿ ಇಲ್ಲಿದೆ ವೆಜ್ ರಾಯಲ್ ಸೂಪ್. ಹಾಗೆ ಇನ್ನೂ ಮುಗಿದಿಲ್ಲ ಫ್ರೆಂಡ್ಸ್, ಇನ್ನೂ ಇದೆ ವೆಜಿಟೇರಿಯನ್ ಡಿಶ್. ಹಾಗೆ ವೆಜ್ ರೆಡ್ ಥಾಯ್ ಕರಿ ಇದೆ ಅವರಿಗಾಗಿ. ಹಾಗೆ ಸಾಟೆಡ್ ವೆಜಿಟೇಬಲ್ಸ್ ಇದೆ ಇಲ್ಲಿ. ಖಾಲಿ ವೆಜಿಟೇರಿಯನ್ಸ್ಗೆ ಮಾತ್ರ ಅಲ್ಲ, ನಾನ್ ವೆಜಿಟೇರಿಯನ್ಸ್ಗಾಗಿ ಇಲ್ಲಿ ಮಟನ್ ಪಾಯಾ ಸೂಪ್ನ ಇಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿತ್ತು ಇದು ಕೂಡ. ಹಾಗೆ ಸಲಾಡ್ ಸೆಕ್ಷನ್ಸ್ ಅಲ್ಲಿ ಏನೆಲ್ಲ ಐಟಮ್ಸ್ ಇದೆ ನೋಡಿ. ಸ್ಪ್ರೌಟ್ಸ್ ಇದೆ, ಹಾಗೆ onions, radish, carrot, cucumbers, lettuce ಇದೆ. ಹಾಗೆ ಇಲ್ಲಿ ಆಲೂ ಚಾಟ್ ಇದೆ, ಹಾಗೆ ದಹಿ ಬಲ್ಲೆ ಇದೆ. ಇದು ನನ್ನ ಫೇವ್ರೇಟ್, ತುಂಬಾನೇ ಚೆನ್ನಾಗಿತ್ತು ಇದು ಕೂಡ. ಹಾಗೆ ನಾರ್ಮಲ್ ರಾಯ್ತಾ ಕೂಡ ಇತ್ತು, ವೆಜಿಟೇಬಲ್ ರಾಯ್ತಾ. ಹಾಗೆ ಇನ್ನು ಕೆಲವೆಲ್ಲ ಸಲಾಡ್ಸ್ ಎಲ್ಲ ಇತ್ತು ಇಲ್ಲಿ. ಮೇನ್ ಕೋರ್ಸಲ್ಲಿ ಇಷ್ಟೆಲ್ಲ ಐಟಮ್ ಇದ್ರು ನಾನು ಇಷ್ಟೇ ತಂದಿರೋದು. ಪಾಯ ಸೂಪ್ ಇದೆ, ಸ್ವಲ್ಪ ಬಿರಿಯಾನಿ, ಸ್ವಲ್ಪ ಕ್ರ್ಯಾಬ್, ಸ್ವಲ್ಪ ಎರಡು ಪೀಸ್ ಸಣ್ಣದು ಗಾರ್ಲಿಕ್ ಬ್ರೆಡ್ ಇದೆ, ಹಾಗೆ ಸ್ವಲ್ಪ ಪಾಸ್ತಾ, ಸ್ವಲ್ಪ ಚಿಕನ್ ಸಲಾಡ್, ಹಾಗೆ ಒಂದು ಪೀಸ್ ದಹಿ ಬಲ್ಲೆ. ಇಷ್ಟನ್ನು ಮಾತ್ರ ತಂದಿದ್ದೇನೆ. ಇದರಿಂದ ಕೂಡ ನನಗೆ ಕಂಪ್ಲೀಟ್ಲಿ ಫಿನಿಶ್ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ವೇಸ್ಟ್ ಆಯಿತು, ಸ್ವಲ್ಪ ಜಾಸ್ತಿನೇ ವೇಸ್ಟ್ ಆಯಿತು ರೈಸ್ ಎಲ್ಲ. ಈಗ ನಾವು ಹೋಗ್ತಾ ಇದ್ದೀವಿ ಡೆಸರ್ಟ್ ಸೆಕ್ಷನ್ಗೆ. ಇಲ್ಲಿದೆ ಗುಲಾಬ್ ಜಾಮೂನ್ಸ್, ಅಂಗೂರಿ ಗುಲಾಬ್ ಜಾಮೂನ್. ಹಾಗೆ ಇದೆ ಇಲ್ಲಿ ಗಾಜರ್ ಕಾ ಹಲ್ವಾ. ಹಲ್ವಾ ಏನಿದೆ ಇದು ಚೇಂಜ್ ಆಗ್ತಾ ಇರುತ್ತೆ ದಿನ ದಿನ ದಿನಕ್ಕೆ. ಹಾಗೆ ಫ್ರೆಶ್ ಫ್ರೂಟ್ಸ್ ಇದೆ, ಹಾಗೆ ಟ್ರಫಲ್ಸ್ ಇದೆ, ಕೇಕ್ಸ್ ಇದೆ, ಪೇಸ್ಟ್ರೀಸ್ ಇದೆ, ಏನು ಬೇಕು ನಿಮಗೆ ಅದಿದೆ, ಎಲ್ಲಾನು ಇಲ್ಲಿ ಇದೆ. ಚೀಸ್ ಕೇಕ್ಸ್ ಇರ್ಬೋದು, ಯಾವ ಯಾವ ವೆರೈಟಿಯಲ್ಲಿ ಬೇಕು, ಫ್ರೂಟ್ ಕೇಕ್ಸ್, ಪೈನಾಪಲ್ ಕೇಕ್ ಎಲ್ಲಾನು ಇದೆ ಇಲ್ಲಿ. ಟೋಟಲಿ ಏನು ಹೇಳ್ಬೋದು ಅಂತಂದ್ರೆ ನಿಮಗೆ ಏನು ಬೇಕು ಅದು ಎಲ್ಲಾನು ಇದೆ. ರಬಡಿಯಿಂದ ಹಿಡಿದು ಜಿಲೇಬಿಯಿಂದ ಹಿಡಿದು ಮುಂದೆ ಜಿಲೇಬಿ ಕೌಂಟರ್ ಕೂಡ ಇದೆ, ಲೈವ್ ಕೌಂಟರ್ ಅದು, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಜಿಲೇಬಿನ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ನಮಗೆ ಕೊಡ್ತಾರೆ. ರಬಡಿ ಬೇಕಾದ್ರೆ ರಬಡಿ ಜೊತೆ ಕೊಡ್ತಾರೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಆ ತಿನ್ನೋರಿಗಂತೂ ತುಂಬಾನೇ ಎಲ್ಲ ವೆರೈಟೀಸ್ ಇದೆ. ಹಾಗೆ ಇಲ್ಲಿ ಐಸ್ ಕ್ರೀಮ್ಸ್ ಕೂಡ ಅಷ್ಟೇ ತುಂಬಾ ಎಲ್ಲ ವೆರೈಟೀಸ್ ಅಲ್ಲಿ ಇರುತ್ತೆ. ನಿಮಗೆ ಬೇಕಾದ್ರೆ ಫಾಲೂದಾ ಕೂಡ ಮಾಡಿ ಕೊಡ್ತಾರೆ, ಕುಲ್ಫೀಸ್ ಇದೆ, ಹಾಗೆ ಹೀಗೆ ಸ್ಕೂಪ್ಸ್ ಕೂಡ ಬೇಕಾದ್ರೆ ನಿಮಗೆ ಸಿಗುತ್ತೆ ಇಲ್ಲಿ. ಡೆಸರ್ಟ್ ಅಲ್ಲಿ ನಾನು ತಗೊಂಡು ಬಂದಿದ್ದೀನಿ ಅಂಗೂರಿ ಗುಲಾಬ್ ಜಾಮೂನ್, ಹಾಗೆ ಸ್ವಲ್ಪ ಗಾಜರ್ ಕಾ ಹಲ್ವಾ, ಒಂದು ನಾಲ್ಕು ಪೀಸ್ ಫ್ರೂಟ್ಸ್, ಎರಡು ಪೀಸ್ ಪಪ್ಪಾಯ, ಎರಡು ಪೀಸ್ ವಾಟರ್ಮೆಲನ್, ಹಾಗೆ ಚಾಕ್ಲೇಟ್ ಮೂಸ್ ಇಲ್ಲಿ ಸ್ವಲ್ಪನೇ ತಗೊಂಡು ಬಂದಿದ್ದೀನಿ ನಾನು. ತುಂಬಾನೇ ಚೆನ್ನಾಗಿತ್ತು ಮಾತ್ರ ಇದು, ತುಂಬಾನೇ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ರಿಚ್ ಇತ್ತು. ಚಾಕ್ಲೇಟ್ ತುಂಬಾನೇ ಫ್ಲೇವರ್ ಚೆನ್ನಾಗಿತ್ತು. ಇಲ್ಲಿ ಸರ್ಕಸ್ ನೋಡಿ ನಮ್ಮ ಶೆಟ್ರದ್ದು ಪಿಲ್ಲೋಸ್ ಎಲ್ಲ ಆಚೆ ಈಚೆ ಮಾಡಿ, ಏನು ಅಂದರೆ ಏನೂ ತಿನ್ನಲಿಲ್ಲ ಅವರು. ನಾನು ಅವನಿಗಾಗಿ ಫುಲ್ಕ ಕೂಡ ತಗೊಂಡಿದ್ದೇನೆ, ಬಟ್ ಅವನು ಏನನ್ನೂ ಕೂಡ ತಿನ್ನಲಿಲ್ಲ. ಹಾಗೆ ಮಕ್ಕಳಿಗಾಗಿ ಬೇಕು ಅಂತ ಹೇಳಿದ್ರೆ ಉಂಟಲ್ಲ, ಹೀಗೆ ಫುಲ್ಕ ಕೂಡ ಮಾಡ್ಕೊಂಡು ಬಂದು ಕೊಡ್ತಾರೆ.
ಒಂದು ಮಂಪೀರ್ ಬಂದ್ವಿ ನಾವೀಗ ಮನೆಗೆ. ಹನ್ನೊಂದು ಗಂಟೆ ತನಕ ಆಗಿದೆ ಈಗ. ತುಂಬಾ ಸುಸ್ತಾಗಿದೆ ಆ್ಯಕ್ಚುಲಿ. ಇನ್ನು ಬೇಗನೆ ಮಲ್ಕೊಳ್ಳೋಬೇಕು, ಯಾಕೆಂದರೆ ಬೇಗ ಏಳಲಿಕ್ಕಿದೆ ಬೆಳಿಗ್ಗೆ. ಹಾಗೆ ಒಂದು ವಿಷಯ ನಡೀತಿ ಇವತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ಕೋತೀನಿ. ಅದೇನು ಅಂತಂದರೆ, ನಾವು ಇವತ್ತು ರೆಸ್ಟೋರೆಂಟ್ಗೆ ಹೋಗಿದ್ವಿ ಅಲ್ಲ, ಅಲ್ಲಿ ಒಬ್ಬರು ನನ್ನ Subscriber ನನಗೆ ಸಿಕ್ಕಿದ್ರು. ಅವರಾಗೆ ನನ್ನ ರೆಕಗ್ನೈಸ್ ಮಾಡಿ ಬಂದು ಮಾತಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಹೀಗೆ ನನ್ನ ಹತ್ರ ನಡೀತಾ ಇದೆ. ಅವರಾಗೆ ನನ್ನನ್ನು ಪರಿಚಯ ಮಾಡಿಕೊಂಡು ಬಂದು ಮಾತಾಡಿ ಹೋಗಿದ್ರು. ಅವರ ಜೊತೆ ನಾನೊಂದು ಫೋಟೋನ ಕೂಡ ಕ್ಲಿಕ್ ಮಾಡಿದ್ದೇನೆ. ನನಗೆ ಅವ್ರ ಜೊತೆ ಸ್ವಲ್ಪ ವೀಡಿಯೋಸ್ ಕೂಡ ಮಾಡಬೇಕಿತ್ತಂತ ಮತ್ತೆ ನನಗೆ ರಿಯಲೈಸ್ ಆಯಿತು. ಆಗ ಅಂದರೆ ರಿಟರ್ನ್ ಬರುವಾಗ ನಾನು ಅಂದ್ಕೊಂಡೆ ಅವರ ಜೊತೆ ಸ್ವಲ್ಪ ಹೀಗೆ ಕನ್ವರ್ಸೇಷನ್ ಮಾಡುವಾಗ ಸ್ವಲ್ಪ ಒಂದು ವಿಡಿಯೋನ ನಾನು ತಗೊಳ್ಬೇಕು ಇತ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಆಗಲೇ ಲೇಟ್ ಆಗಿತ್ತು. ಬಟ್ ಅದು ನನಗೆ ಮತ್ತೆ ರಿಯಲೈಸ್ ಆಯಿತು. ಬಟ್ ನಾನೊಂದು ಫೋಟೋ ಮಾತ್ರ ತಗೊಂಡಿದ್ದೀನಿ ಅವರ ಹತ್ರ, ಅದನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಯಿತು. ಅವರು ಈ ವ್ಲಾಗನ್ನು ಖಂಡಿತ ನೋಡೇ ನೋಡ್ತಾರೆ ಅಂತ ಅನ್ಕೋತೀನಿ ನಾನು. ತುಂಬಾ thanks aunty, ನೀವು ಬಂದು ನನ್ನನ್ನು ಅಲ್ಲಿ ರೆಕಗ್ನೈಸ್ ಮಾಡಿ ಬಂದು ಮಾತಾಡೋದಕ್ಕೆ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ನನ್ನ ಜೊತೆ ಹೀಗೆ ನಡೀತಾ ಇದೆ, ನಾನು ಆಗಲೇ ನಿಮ್ಮ ಜೊತೆ ಹೇಳಿದ್ದೀನಿ. ನೀವು ಕೂಡ ಅಷ್ಟೇ ಫ್ರೆಂಡ್ಸ್, ನೀವು ಎಲ್ಲಾದರೂ ಎಲ್ ನನ್ನನ್ನು ನೋಡಿದರೆ ಬಂದು ಮಾತಾಡಿ, ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗಂತ ನಿಮ್ಮ ಜೊತೆ ನಾನು ಇದನ್ನು ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಇವತ್ತಿನ ಊಟ ಹೇಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು ಆ್ಯಸ್ ಯೂಶ್ವಲ್. ಬಟ್ ಏನಾಯಿತು ಅಂತ ಅಂದರೆ ಈ ಸಲ ತುಂಬಾ food ವೇಸ್ಟ್ ಆಯಿತು ನನ್ನ ಕಡೆಯಿಂದ. ನಾನು ಸ್ಟಾರ್ಟರ್ಸ್ ಕೂಡ ಜಾಸ್ತಿ ಏನು ತಿಂದಿಲ್ಲ, ಹಾಗೆ ಮೇನ್ ಕೋರ್ಸ್ ಕೂಡ ಅಷ್ಟೇ ಜಾಸ್ತಿ ಏನು ತಿಂದಿಲ್ಲ. ನಾನು ಇಷ್ಟು ಸ್ವಲ್ಪ ಸ್ವಲ್ಪ ತಗೊಂಡು ಬಂದೆ ಅಲ್ಲ, ಅದನ್ನು ಕೂಡ ಅಲ್ಲಿ ವೇಸ್ಟ್ ಮಾಡಿ ಬಂದೆ. ತುಂಬಾ ಬೇಜಾರಾಯಿತು ನನಗೆ. ಬಟ್ ಸ್ಟಿಲ್ ಏನು ಮಾಡೋದು, ನನಗೆ ಸೇರಲಿಲ್ಲ ಊಟ, ಹಾಗಿತ್ತು. ಗೊತ್ತಿಲ್ಲ, ಕೆಲವೊಮ್ಮೆ ಹಾಗೆ ಆಗುತ್ತೆ. ನನ್ನ ಕಡೆಯಿಂದ ಯಾವತ್ತೂ ನಾನು food ವೇಸ್ಟ್ ಮಾಡಲ್ಲ, ನಾನು ಅದರ ತುಂಬಾ ಅಗೇನ್ಸ್ಟ್. ಬಟ್ ಈ ಸಲ ನನ್ನಿಂದ ಅನ್ಫಾರ್ಚುನೇಟ್ಲಿ ಸ್ವಲ್ಪ food ವೇಸ್ಟ್ ಆಯಿತು, ನೋಯಿಂಗ್ಲಿ ಆರ್ ಅನ್ನೋಯಿಂಗ್ಲಿ, ಗೊತ್ತಿಲ್ಲ ಏನು ಹೇಳಬೇಕು ಅಂತ, ಬಟ್ ಆಯಿತು. ಇಲ್ಲಿ ನನ್ನ ಹೀರೋ ಬಂದರು, ಛೋಟು ಹೀರೋ. ಏ ನಂಗೂ ಪುಂಗು ಆಗಿ ಬಂದಿದ್ದಾರೆ, ನಂಗೂ ಪುಂಗು ಶೌಲಿ ಬಾಬು. ಸ್ವಲ್ಪ ತೋರಿಸ್ತೀನಿ, ಸ್ವಲ್ಪ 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 ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸ್ವಲ್ಪ ತೋರಿಸ್ತೀನಿ.
ಸರಿ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ vlog ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.